ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. DCM DK Shivakumar ಒಂದ್ ಕಡೆ ಫಾರಿನ್ ಟೂರ್ ಅಲ್ಲಿ ಇದ್ರೆ, ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದೆ. CM Siddaramaiah ಅವರಿಂದ ರಹಸ್ಯ ಮೀಟಿಂಗ್ ನಡೆದಿದೆ. ರಹಸ್ಯ ಮೀಟಿಂಗ್, ರಹಸ್ಯ ಸಭೆಯಲ್ಲಿ 10ಕ್ಕೂ ಹೆಚ್ಚು ಶಾಸಕರು ಭಾಗಿಯಾಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಚುನಾವಣೆಯ ಚರ್ಚೆ ಈ ಮೀಟಿಂಗ್ನಲ್ಲಿ ನಡೆದಿದೆ ಅನ್ನುವಂತಹ ವಿಚಾರ. ಇದರ ಮಧ್ಯೆ ಬೆಳಗಾವಿ ರಾಜಕೀಯದಲ್ಲಿ ಬಣ ರಾಜಕೀಯದ ಸದ್ದು. DK Shivakumar ವಿರುದ್ಧ ಬಲ ಪ್ರದರ್ಶನಕ್ಕೆ ಜಾರಕಿಹೊಳಿ ಮುಂದಾದ್ರ ಅನ್ನುವಂತಹ ಪ್ರಶ್ನೆ. ಮುಖ್ಯಮಂತ್ರಿ siddaramaiah ಹಾಗೇನೆ ಸಚಿವರಿಗೆ ಔತಣ ನೀಡಿ ಬಲ ಪ್ರದರ್ಶನಕ್ಕೆ ಜಾರಕಿಹೊಳಿ ಮುಂದಾದ್ರ, ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ satish jarkiholi ಟವಲ್ ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಡಿನ್ನರ್ ಮೀಟಿಂಗ್ ಮುಗಿಸಿ ಈಗಾಗಲೇ CM Siddaramaiah ಹೊರಟಿದ್ದಾರೆ. ಆದ್ರೆ ಈ ಡಿನ್ನರ್ ಮೀಟಿಂಗ್ ನಲ್ಲಿ ಏನಾಯ್ತು, ಯಾವ ವಿಚಾರಕ್ಕೆ ಇವರೆಲ್ಲ ಸೇರಿದ್ರು, ಅದು DK Shivakumar ಅವ್ರನ್ನ ಹೊರಗಿಟ್ಟು ಈ ರೀತಿಯ ಮೀಟಿಂಗ್ ಮಾಡಿದ್ದು ಏನಕ್ಕೆ, ಈ ರೀತಿಯ ಹತ್ತು ಹಲವು ಪ್ರಶ್ನೆಗಳು ಇಲ್ಲಿ ಮೂಡ್ತಾ ಇದೆ. ಅದರಲ್ಲೂ ಈ ರೀತಿಯ ಮೀಟಿಂಗ್, ಇವತ್ತಿನ ಈ ರಹಸ್ಯ ಮೀಟಿಂಗ್ congress ನಲ್ಲಿ ಮತ್ತೊಂದು ರೀತಿಯ ಬೆಳವಣಿಗೆಗೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. satish jarkiholi ಅವರ ಮನೆಯಲ್ಲಿ ಎಲ್ಲ ನಾಯಕರುಗಳು ಹೋಗಿ ಮೀಟಿಂಗ್ ಮಾಡಿದ್ದಾರೆ. ರಾಜಣ್ಣ, siddaramaiah ಆಪ್ತರೇ ಅಲ್ಲಿರೋದು. ರಾಜಣ್ಣ, siddaramaiah ಇತ್ಯಾದಿ ಇತ್ಯಾದಿ ನಾಯಕರುಗಳು ಸೇರಿದ್ರು, ಮೀಟಿಂಗ್ ಮಾಡಿದ್ರು ಜಾರಕಿಹೊಳಿ ಅವರ ಮನೆಯಲ್ಲಿ. ಏನಕ್ಕೆ ಸೇರಿದ್ರು, ಯಾವ ವಿಚಾರಕ್ಕಾಗಿ ಚರ್ಚೆ ಮಾಡಿದ್ರು, ಇವೆಲ್ಲವೂ ಕೂಡ ಪ್ರಶ್ನೆ. ಒಂದು ವಿಚಾರ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚರ್ಚೆ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚುನಾವಣೆಯ ವಿಚಾರ ಇತ್ಯಾದಿ ಇತ್ಯಾದಿ. ಅದರಲ್ಲೂ satish jarkiholi ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಟವಲ್ ಹಾಕಿದ್ರ ಈಗಲೇ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗಾಗಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿರ್ಗಮಿಸಿದ್ದಾರೆ ಕೂಡ. CM Siddaramaiah dinner meeting ಮುಗಿಸಿ ಹೊರಟರು. ರಾಜಣ್ಣ ಮಿನಿಸ್ಟರ್ ಅವರು ಕೂಡ ಹೊರಟರು, ಮಹಾದೇವಪ್ಪ ಅವರು ಕೂಡ ಹೊರಟರು, ಪರಮೇಶ್ವರ್ ಹೊರಟರು. ಇವರೆಲ್ಲ ಏನಕ್ಕೆ ಮೀಟಿಂಗ್ ಸೇರಿದ್ರು ಅನ್ನುವಂಥದ್ದು ಕೂಡ ಈಗ ಮುಖ್ಯ ಆಗುತ್ತೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ರಹಸ್ಯ ಮೀಟಿಂಗ್ ನಡೆದಂತಹ ಸ್ಥಳದಿಂದಲೇ. ಧ್ರುವ, ಗಮನಿಸ್ತಾ ಇದ್ವಿ, CM Siddaramaiah, KN Rajanna, Mahadevappa, Parameshwar ಇತ್ಯಾದಿ ಇತ್ಯಾದಿ ಮುಖ್ಯ ನಾಯಕರು ಜಾರಕಿಹೊಳಿ ಅವರ ಮನೆಯಲ್ಲಿ ಏಕಾಏಕಿ ಮೀಟಿಂಗ್ ಸೇರ್ತಾರೆ. ಡಿನ್ನರ್ ಮೀಟಿಂಗ್, ಅದರಲ್ಲಿ ಕೆಪಿಸಿಸಿ ಆಯ್ಕೆ ವಿಚಾರವಾಗಿ, ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚರ್ಚೆ ಆಗುತ್ತೆ. ಇವೆಲ್ಲವೂ ಕೂಡ ಸದ್ಯಕ್ಕೆ ಏನನ್ನ ಸೂಚಿಸ್ತಾ ಇದೆ? ಮುಖ್ಯವಾಗಿ DK Shivakumar ಅವರನ್ನ ಆಚೆ ಇಟ್ಟು ಇವರು ಮೀಟಿಂಗ್ ಮಾಡಿರೋದು. ಅವ್ರು ಫಾರಿನ್ ಅಲ್ಲಿದ್ದಾರೆ, ಇವರಿಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಗಮನಿಸಿದಿರಿ ಮೀಟಿಂಗ್ ನ, ಏನ್ ಹೇಳ್ತೀರಿ?
ಎಸ್ ಶ್ರೀಪಾದ್, ಮುಖ್ಯವಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಡೆದಂತ ಒಂದು ಡಿನ್ನರ್ ಮೀಟಿಂಗ್ ಏನಿದೆ, ಈ ಒಂದು ಡಿನ್ನರ್ ಮೀಟಿಂಗ್ ಸಾಕಷ್ಟು ಒಂದು ಚರ್ಚೆಗೆ ಕಾರಣವಾಗಿರುವಂತದ್ದು. ಮುಖ್ಯವಾದ ಕಾರಣ DCM DK Shivakumar ವಿದೇಶಿ ಪ್ರವಾಸದಲ್ಲಿದ್ದಾರೆ. ಅದರ ನಡುವೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಚರ್ಚೆ ನಡೀತಾ ಇದೆ. ಸತೀಶ್ ಜಾರಕಿಹೊಳಿ ಅವರ ಹೆಸರು ಈಗ ಕೆಪಿಸಿಸಿ ಅಧ್ಯಕ್ಷರ ಗಾದಿಯಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಇದರ ನಡುವೆ ಈಗ ಕೆಪಿಸಿಸಿ ಅಧ್ಯಕ್ಷರ ಗಾದಿ ಅಂದ್ರೆ ಅಧ್ಯಕ್ಷರು ಹೊರ ಇದ್ದಂತ ಸಂದರ್ಭದಲ್ಲಿ, ವಿದೇಶದಲ್ಲಿ ಇದ್ದಂತ ಸಂದರ್ಭದಲ್ಲಿ CM Siddaramaiah, HC Mahadevappa, KN Rajanna, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿರುವಂತದ್ದು. ಈ ಮೀಟಿಂಗ್ ನಲ್ಲಿ ಹಲವು ರಾಜಕೀಯ ಬದಲಾವಣೆಯ ವಿಚಾರಗಳು ಚರ್ಚೆ ಆಗಿದ್ದಾವೆ ಎನ್ನುವಂತ ಒಂದು ಮಾಹಿತಿ ಕೂಡ ಈಗ ಸಿಗ್ತಾ ಇರುವಂತದ್ದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಬೆಳಗಾವಿಯ ಒಂದು ಬಣ ಪಾಲಿಟಿಕ್ಸ್ ಈಗ ಸಾಕಷ್ಟು ಕಾವನ್ನ ಪಡ್ಕೊಂಡಿದೆ. ಬೆಳಗಾವಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದು ಶೀತಲ ಸಮರ ನಡೀತಾ ಇದೆ. ಈ ಒಂದು ಸಂಘರ್ಷ ಮುನ್ನೆಲೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಬಣ ಅಂತ ಹೇಳಿದ್ರೆ CM Siddaramaiah ಅವರ ಆಪ್ತ ಬಣದವರನ್ನ ಕರೆಸಿ ಈಗ ಸದ್ಯ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿ ಹಲವು ವಿಚಾರವನ್ನ ಚರ್ಚೆ ಮಾಡಿರುವ ಮೂಲಕ DCM DK ಶಿವಕುಮಾರ್ಗೆ ಟಕ್ಕರನ್ನ ಕೊಡ್ಲಿಕ್ಕೆ ಮುಂದಾದ್ರ ಎನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇರುವಂತದ್ದು. ಸಾಕಷ್ಟು ಸುಮಾರು 3 ಗಂಟೆಗಳ ಕಾಲ ನಡೆದಂತ ಈ ಒಂದು ಚರ್ಚೆಯಲ್ಲಿ ಪ್ರಸಕ್ತ ರಾಜಕೀಯ ಬೆಳವಣಿಗೆ ಇರ್ಬೋದು, ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಪಟ್ಟ ಇರ್ಬೋದು, ಇನ್ನು ಬೆಳಗಾವಿ ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರವಾಗಿ ಎಲ್ಲವನ್ನ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ 15 ಸಚಿವರನ್ನ ಕೂಡ ಈ ಒಂದು ಸಂಕ್ರಾಂತಿಯ ವೇಳೆಗೆ ಅವರನ್ನ ಬದಲಾವಣೆ ಮಾಡ್ತಾರೆ ಎನ್ನುವಂತ ಒಂದು ಸುದ್ದಿ ಕೂಡ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೇ ಕೆಲವೊಂದಿಷ್ಟು ಚರ್ಚೆಗಳು ಆಗಿದ್ದಾವೆ ಎನ್ನುವಂತ ಮಾಹಿತಿ ಇದೆ. ಒಟ್ಟಾರೆಯಾಗಿ DCM DK Shivakumar ಅವರು ವಿದೇಶ ಪ್ರವಾಸದಲ್ಲಿ ಇರುವಂತಹ ಸಂದರ್ಭದಲ್ಲಿ CM Siddaramaiah ಬಣದ ಘಟಾನುಘಟಿ ನಾಯಕರು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿರುವಂತದ್ದು ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಈಗ ಕಾರಣವಾಗಿದೆ. Shripad.
Okay, thank you Dhruva ಮಾಹಿತಿಗಾಗಿ.
ಏನಿಲ್ಲ, ಊಟಕ್ಕೆ ಕರೆದಿದ್ರು, ಊಟ ಮಾಡಿದ್ವಿ.
ಸರ್, ಒಂದೇ ನಿಮಿಷ ನಿಮ್ಮಿಂದ ಸರ್,
ಏನು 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 ಏನು
ಅಲ್ಲ ಅಲ್ಲ, ಏನ್ ಸರ್ ಔತಣ?
ಊಟಕ್ಕೆ ಬರಬಾರ್ದ?
ಬರ್ಬೇಕು ಸರ್.
ಊಟಕ್ಕೆ ಕರೆದ್ರು ಊಟ ಮಾಡಿದ್ವಿ.
ಹಳೆ ಸ್ನೇಹಿತರೆಲ್ಲ ಮತ್ತೆ ಸೇರಿದ್ರಿ ಸರ್. ಏನ್ ರಾಜಕೀಯ
ಸ್ನೇಹದಲ್ಲಿ ಹಳಬರು ಹೊಸಬರು, ಸ್ನೇಹ, ಫ್ರೆಂಡ್ಶಿಪ್ is friendship.
Okay.
ನಮಸ್ಕಾರ, 11 ಪ್ರೈಮ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. DCM DK Shivakumar ಒಂದ್ ಕಡೆ ಫಾರಿನ್ ಟೂರ್ ಅಲ್ಲಿ ಇದ್ರೆ, ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದೆ. CM Siddaramaiah ಅವರಿಂದ ರಹಸ್ಯ ಮೀಟಿಂಗ್ ನಡೆದಿದೆ. ರಹಸ್ಯ ಮೀಟಿಂಗ್, ರಹಸ್ಯ ಸಭೆಯಲ್ಲಿ 10ಕ್ಕೂ ಹೆಚ್ಚು ಶಾಸಕರು ಭಾಗಿಯಾಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಚುನಾವಣೆಯ ಚರ್ಚೆ ಈ ಮೀಟಿಂಗ್ನಲ್ಲಿ ನಡೆದಿದೆ ಅನ್ನುವಂತಹ ವಿಚಾರ. ಇದರ ಮಧ್ಯೆ ಬೆಳಗಾವಿ ರಾಜಕೀಯದಲ್ಲಿ ಬಣ ರಾಜಕೀಯದ ಸದ್ದು. DK Shivakumar ವಿರುದ್ಧ ಬಲ ಪ್ರದರ್ಶನಕ್ಕೆ ಜಾರಕಿಹೊಳಿ ಮುಂದಾದ್ರ ಅನ್ನುವಂತಹ ಪ್ರಶ್ನೆ.
ಮುಖ್ಯಮಂತ್ರಿ siddaramaiah ಹಾಗೇನೆ ಸಚಿವರಿಗೆ ಔತಣ ನೀಡಿ ಬಲ ಪ್ರದರ್ಶನಕ್ಕೆ ಜಾರಕಿಹೊಳಿ ಮುಂದಾದ್ರ, ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ satish jarkiholi ಟವಲ್ ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಡಿನ್ನರ್ ಮೀಟಿಂಗ್ ಮುಗಿಸಿ ಈಗಾಗಲೇ CM siddaramaiah ಹೊರಟಿದ್ದಾರೆ. ಆದ್ರೆ ಈ ಡಿನ್ನರ್ ಮೀಟಿಂಗ್ ನಲ್ಲಿ ಏನಾಯ್ತು, ಯಾವ ವಿಚಾರಕ್ಕೆ ಇವರೆಲ್ಲ ಸೇರಿದ್ರು, ಅದು dk shivakumar ಅವ್ರನ್ನ ಹೊರಗಿಟ್ಟು ಈ ರೀತಿಯ ಮೀಟಿಂಗ್ ಮಾಡಿದ್ದು ಏನಕ್ಕೆ, ಈ ರೀತಿಯ ಹತ್ತು ಹಲವು ಪ್ರಶ್ನೆಗಳು ಇಲ್ಲಿ ಮೂಡ್ತಾ ಇದೆ. ಅದರಲ್ಲೂ ಈ ರೀತಿಯ ಮೀಟಿಂಗ್, ಇವತ್ತಿನ ಈ ರಹಸ್ಯ ಮೀಟಿಂಗ್ congress ನಲ್ಲಿ ಮತ್ತೊಂದು ರೀತಿಯ ಬೆಳವಣಿಗೆಗೆ ಕಾರಣ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. satish jarkiholi ಅವರ ಮನೆಯಲ್ಲಿ ಎಲ್ಲ ನಾಯಕರುಗಳು ಹೋಗಿ ಮೀಟಿಂಗ್ ಮಾಡಿದ್ದಾರೆ. ರಾಜಣ್ಣ, siddaramaiah ಆಪ್ತರೇ ಅಲ್ಲಿರೋದು. ರಾಜಣ್ಣ, siddaramaiah ಇತ್ಯಾದಿ ಇತ್ಯಾದಿ ನಾಯಕರುಗಳು ಸೇರಿದ್ರು, ಮೀಟಿಂಗ್ ಮಾಡಿದ್ರು ಜಾರಕಿಹೊಳಿ ಅವರ ಮನೆಯಲ್ಲಿ. ಏನಕ್ಕೆ ಸೇರಿದ್ರು, ಯಾವ ವಿಚಾರಕ್ಕಾಗಿ ಚರ್ಚೆ ಮಾಡಿದ್ರು, ಇವೆಲ್ಲವೂ ಕೂಡ ಪ್ರಶ್ನೆ. ಒಂದು ವಿಚಾರ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚರ್ಚೆ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚುನಾವಣೆಯ ವಿಚಾರ ಇತ್ಯಾದಿ ಇತ್ಯಾದಿ. ಅದರಲ್ಲೂ satish jarkiholi ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಟವಲ್ ಹಾಕಿದ್ರ ಈಗಲೇ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗಾಗಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿರ್ಗಮಿಸಿದ್ದಾರೆ ಕೂಡ. CM siddaramaiah dinner meeting ಮುಗಿಸಿ ಹೊರಟರು. ರಾಜಣ್ಣ ಮಿನಿಸ್ಟರ್ ಅವರು ಕೂಡ ಹೊರಟರು, ಮಹಾದೇವಪ್ಪ ಅವರು ಕೂಡ ಹೊರಟರು, ಪರಮೇಶ್ವರ್ ಹೊರಟರು. ಇವರೆಲ್ಲ ಏನಕ್ಕೆ ಮೀಟಿಂಗ್ ಸೇರಿದ್ರು ಅನ್ನುವಂಥದ್ದು ಕೂಡ ಈಗ ಮುಖ್ಯ ಆಗುತ್ತೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ರಹಸ್ಯ ಮೀಟಿಂಗ್ ನಡೆದಂತಹ ಸ್ಥಳದಿಂದಲೇ. ಧ್ರುವ, ಗಮನಿಸ್ತಾ ಇದ್ವಿ, CM Siddaramaiah, KN Rajanna, Mahadevappa, Parameshwar ಇತ್ಯಾದಿ ಇತ್ಯಾದಿ ಮುಖ್ಯ ನಾಯಕರು ಜಾರಕಿಹೊಳಿ ಅವರ ಮನೆಯಲ್ಲಿ ಏಕಾಏಕಿ ಮೀಟಿಂಗ್ ಸೇರ್ತಾರೆ. ಡಿನ್ನರ್ ಮೀಟಿಂಗ್, ಅದರಲ್ಲಿ ಕೆಪಿಸಿಸಿ ಆಯ್ಕೆ ವಿಚಾರವಾಗಿ, ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಚರ್ಚೆ ಆಗುತ್ತೆ. ಇವೆಲ್ಲವೂ ಕೂಡ ಸದ್ಯಕ್ಕೆ ಏನನ್ನ ಸೂಚಿಸ್ತಾ ಇದೆ? ಮುಖ್ಯವಾಗಿ dk shivakumar ಅವ್ರನ್ನ ಆಚೆ ಇಟ್ಟು ಇವರು ಮೀಟಿಂಗ್ ಮಾಡಿರೋದು. ಅವ್ರು ಫಾರಿನ್ ಅಲ್ಲಿದ್ದಾರೆ, ಇವರಿಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಗಮನಿಸಿದಿರಿ ಮೀಟಿಂಗ್ ನ, ಏನ್ ಹೇಳ್ತೀರಿ?
ಎಸ್ ಶ್ರೀಪಾದ್, ಮುಖ್ಯವಾಗಿ ಇವತ್ತು satish jarkiholi ಮನೆಯಲ್ಲಿ ನಡೆದಂತ ಒಂದು ಡಿನ್ನರ್ ಮೀಟಿಂಗ್ ಏನಿದೆ, ಈ ಒಂದು ಡಿನ್ನರ್ ಮೀಟಿಂಗ್ ಸಾಕಷ್ಟು ಒಂದು ಚರ್ಚೆಗೆ ಕಾರಣವಾಗಿರುವಂತದ್ದು. ಮುಖ್ಯವಾದ ಕಾರಣ DCM dk shivakumar ವಿದೇಶಿ ಪ್ರವಾಸದಲ್ಲಿದ್ದಾರೆ. ಅದರ ನಡುವೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ. satish jarkiholi ಅವರ ಹೆಸರು ಈಗ ಕೆಪಿಸಿಸಿ ಅಧ್ಯಕ್ಷರ ಗಾದಿಯಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಇದರ ನಡುವೆ ಈಗ ಕೆಪಿಸಿಸಿ ಅಧ್ಯಕ್ಷರ ಗಾದಿ ಅಂದ್ರೆ ಅಧ್ಯಕ್ಷರು ಹೊರ ಇದ್ದಂತ ಸಂದರ್ಭದಲ್ಲಿ, ವಿದೇಶದಲ್ಲಿ ಇದ್ದಂತ ಸಂದರ್ಭದಲ್ಲಿ CM Siddaramaiah, HC Mahadevappa, KN Rajanna, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿರುವಂತದ್ದು. ಈ ಮೀಟಿಂಗ್ ನಲ್ಲಿ ಹಲವು ರಾಜಕೀಯ ಬದಲಾವಣೆಯ ವಿಚಾರಗಳು ಚರ್ಚೆ ಆಗಿದ್ದಾವೆ ಎನ್ನುವಂತ ಒಂದು ಮಾಹಿತಿ ಕೂಡ ಈಗ ಸಿಗ್ತಾ ಇರುವಂತದ್ದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಬೆಳಗಾವಿಯ ಒಂದು ಬಣ ಪಾಲಿಟಿಕ್ಸ್ ಈಗ ಸಾಕಷ್ಟು ಕಾವನ್ನ ಪಡ್ಕೊಂಡಿದೆ. ಬೆಳಗಾವಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದು ಶೀತಲ ಸಮರ ನಡೀತಾ ಇದೆ. ಈ ಒಂದು ಸಂಘರ್ಷ ಮುನ್ನೆಲೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಬಣ ಅಂತ ಹೇಳಿದ್ರೆ CM Siddaramaiah ಅವರ ಆಪ್ತ ಬಣದವರನ್ನ ಕರೆಸಿ ಈಗ ಸದ್ಯ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿ ಹಲವು ವಿಚಾರವನ್ನ ಚರ್ಚೆ ಮಾಡಿರುವ ಮೂಲಕ ಡಿಸಿಎಂ DK ಶಿವಕುಮಾರ್ಗೆ ಟಕ್ಕರನ್ನ ಕೊಡ್ಲಿಕ್ಕೆ ಮುಂದಾದ್ರ ಎನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇರುವಂತದ್ದು. ಸಾಕಷ್ಟು ಸುಮಾರು 3 ಗಂಟೆಗಳ ಕಾಲ ನಡೆದಂತ ಈ ಒಂದು ಚರ್ಚೆಯಲ್ಲಿ ಪ್ರಸಕ್ತ ರಾಜಕೀಯ ಬೆಳವಣಿಗೆ ಇರ್ಬೋದು, ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಪಟ್ಟ ಇರ್ಬೋದು, ಇನ್ನು ಬೆಳಗಾವಿ ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರವಾಗಿ ಎಲ್ಲವನ್ನ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ 15 ಸಚಿವರನ್ನ ಕೂಡ ಈ ಒಂದು ಸಂಕ್ರಾಂತಿಯ ವೇಳೆಗೆ ಅವರನ್ನ ಬದಲಾವಣೆ ಮಾಡ್ತಾರೆ ಎನ್ನುವಂತ ಒಂದು ಸುದ್ದಿ ಕೂಡ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೇ ಕೆಲವೊಂದಿಷ್ಟು ಚರ್ಚೆಗಳು ಆಗಿದ್ದಾವೆ ಎನ್ನುವಂತ ಮಾಹಿತಿ ಇದೆ. ಒಟ್ಟಾರೆಯಾಗಿ ಡಿಸಿಎಂ DK Shivakumar ಅವರು ವಿದೇಶ ಪ್ರವಾಸದಲ್ಲಿ ಇರುವಂತಹ ಸಂದರ್ಭದಲ್ಲಿ CM Siddaramaiah ಬಣದ ಘಟಾನುಘಟಿ ನಾಯಕರು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿರುವಂತದ್ದು ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಈಗ ಕಾರಣವಾಗಿದೆ. Shripad.
Okay, thank you Dhruva ಮಾಹಿತಿಗಾಗಿ.
ಏನಿಲ್ಲ, ಊಟಕ್ಕೆ ಕರೆದಿದ್ರು ಊಟ ಮಾಡಿದ್ವಿ.
ಸರ್, ಒಂದೇ ನಿಮಿಷ ನಿಂತ್ಕೊಳ್ಳಿ ಸರ್, ಒಂದೇ ಒಂದು ಸೆಕೆಂಡ್.
ಏನು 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 ಏನು
ಅಲ್ಲ ಅಲ್ಲ, ಏನ್ ಸರ್ ಔತಣ?
ಊಟಕ್ಕೆ ಬರಬಾರ್ದ?
ಬರ್ಬೇಕು ಸರ್.
ಊಟಕ್ಕೆ ಕರೆದ್ರು ಊಟ ಮಾಡಿದ್ವಿ.
ಹಳೆ ಸ್ನೇಹಿತರೆಲ್ಲ ಮತ್ತೆ ಸೇರಿದ್ರಿ ಸರ್. ಏನ್ ರಾಜಕೀಯ ಏನು ಚರ್ಚೆ ಆಗಿ?
ಸ್ನೇಹದಲ್ಲಿ ಹಳಬರು ಹೊಸಬರು ಸ್ನೇಹ, ಫ್ರೆಂಡ್ಶಿಪ್ is friendship.
Okay.